ಮಚ್ಚ, ಇಲ್ಲಿಂದ 30 ಕಿಲೋಮೀಟ್ರ್ ಕರೆಕ್ಟಾಗಿ ಒಂದು ಪೆಟ್ರೋಲ್ ಬಂಕ್ ಆಯ್ತು. ಯಾವ್ದು ಗುರು ಇದು ಒಳ್ಳೆ?
माल रखते हैं हम।
ಏ ಏ ಏ ರೆಡ್ಡಿ, ವೈನ್ ಕಲರ್ ಬತ್ತೈತೆ. इसका नाम क्या है?
इसका नाम शेर सिंह।
ये शेर कैसे हुआ भाई? ये CAMEL है ना? ಅಣ್ಣ ಒಂಟೆ ಓಡಿಸ್ತಾ ಇರೋದು.
ಸೂಪರ್ ಬೈಕ್ಸ್ ಎಲ್ಲ ಆಗೋಯ್ತು.
ಹಾಂ,
ಸೂಪರ್ ಬೈಕ್ಸ್ ಎಲ್ಲ ಆಯ್ತು ಒಂದು ರೌಂಡ್. ಈ ಒಂಟೆ ಓಡಿಸ್ಕೊಂಡು ಕೊಟ್ಟವನು.
ಏ ಮಗಂದು ಓಯ್ ಮೆತ್ಗಿಲ್ಸ್ಕುರು ಸಾಮಾನು. ಇವಾಗ ಲೋಂಗೇವಾಲ ಇಲ್ಲಿಂದ ಎಷ್ಟು ದೂರ ಐತೆ?
ರೋಂಗ್ ಆಗಲ್ಲ ಗುರು, 66 ಕಿಲೋಮೀಟರ್ ಐತಿ.
66 ಇದೆಯಾ ಇನ್ನ? ಶಿಟ್, ನಾವೆಲ್ಲೂ ಹೋಗೋಕ್ಕಾಗಲ್ಲ ಮಾಮೀಗ, ವಾಪಸ್ಸು ಹೋಗೋಕ್ಕಾಗಲ್ವಲ್ಲೋ.
ವಾಪಸ್ಸು ಹೋಗಲ್ಲ, ಅದಕ್ಕೆ ಹೇಳಿದ ಅಲ್ಲೇ ಎಲ್ಲೋ ಹಾಕ್ಸ್ಕೊಂಬಿಡಿ ಅಂತ. ಅವರ್ ಕಾಯಲ್ವಾ ಹೋಗ್ಲಿ ಹಾಕಲ್ಲ.
ತೇ ಅವನು ಏನು ಮಾಮನು, ಏನೋ ಒಂದು 10-10 ಲೀಟ್ರ್ ಕೂಡ ಇಲ್ವಂತ ಕೇಳ. ಅವ್ನು ಮಿನಿಮಮ್ ಎಷ್ಟೈತೆ?
10 ಲೀಟ್ರ್.
ಥೂ ತರೀಕೆ.
ಹಾಕ್ಬಿಡಿ ಬಂಕದ.
What the hell do we do now?
ಎಷ್ಟು ರೇಂಜು?
35.
35 ಕಿಲೋಮೀಟ್ರು. आप लोकल हो सर? एक है।
पेट्रोल अभी इधर खत्म है, हमको पेट्रोल चाहिए। आगे 30 किलोमीटर है बस रेंज हमारा।
आगे कहीं पेट्रोल है सर?
नहीं ध्यान में आइडिया, हम भी है या नहीं।
नहीं है।
यहाँ नहीं है, उनका लॉरी 12 बजे आने वाला है।
12 बजे आने वाला। आगे कोई होगा ना, इस मैप भी देखो, कोई पंप नहीं है।
आगे कुछ नहीं है, वो बोल रहा है कुछ नहीं है। ಮಚ್ಚ ಒಂದ್ಸರಿ ಮ್ಯಾಪಲ್ಲಿ ನೋಡು. ಥೂ, ನೆಟ್ವರ್ಕು ಇಲ್ವಾ? ಏ ನಂದ್ರಲ್ಲಿ ಐತ್ ಗುರು 4G. आपकी गाड़ी पेट्रोल है डीजल सर? डीजल है। <laughs> निकालने भी नहीं होता शायद, उसमें ಪೈಪ್ लगवाना पड़ता है।
ಪೈಪ್ ಚಾಹಿಯೆ.
हाँ
ಒಳ್ಳೆ ಜನ ಎಲ್ಲ ಮತ್ತೆ ಎಲ್ಲೋದ್ರು.
ಹೌದು ಮಗ, ರಾಜಸ್ಥಾನ್ ಅವ್ರ ಆ್ಯಟಿಟ್ಯೂಡು ನಂಗೆ ಭಾರಿ ಇಷ್ಟ ಆಗುತ್ತೆ. ಎಲ್ಲ ಹೆವಿ ಫ್ರೆಂಡ್ಲಿ.
सर हमें वो बंदा ने बोला आगे है पेट्रोल पंप, तो हमें लगा पेट्रोल पंप है तो स्टॉक होगा, तो ये बोल रहे स्टॉक नहीं है। ಅವ್ರು ಕೊಡ್ತಾರ
ಮಚ್ಚ, ಇಲ್ಲಿಂದ 30 ಕಿಲೋಮೀಟ್ರ್ ಕರೆಕ್ಟಾಗಿ ಒಂದು ಪೆಟ್ರೋಲ್ ಬಂಕ್ ಆಯಿತು.
ಇಲ್ಲಿಂದ?
30 ಕಿಲೋಮೀಟರ್ಸು, 30 ಕಿಲೋಮೀಟ್ರ್.
ಯಾವ ಅದು ಬೇರೆ ರೂಟ್ ತೋರಿಸ್ತೈತಲ್ವಾ?
ಹಾಂ, ನಮ್ಮದು ಲೋಂಗೇವಾಲ ಇರೋದು ಇಲ್ಲಿ.
ಇಲ್ಲ, ಇದು ಬೇರೆ ಕಡೆ ತೋರಿಸ್ತೈತೆ. ರಾಮ್ಗರ್ ಹತ್ರ.
ಹಾಂ, ಇದು ಹಿಂಗೆ ಹೋಗ್ಬೇಕು, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ.
ರಾಮ್ಗರ್. ಹಾಂ, ಹ್ಞೂ.
ಓಕೆ, ಇವಾಗ ಪ್ಲಾನ್ ಬಿ. ಇವ್ರ ಹತ್ರ ಒಂದೊಂದು ಲೀಟ್ರು ಟೆಸ್ಟಿಂಗಿಗೆ ಅಂತ ತೆಗ್ದಿದ್ದಾರಂತೆ. ಸೊ 1-1 ಲೀಟ್ರ್ ಹಾಕ್ಸ್ಕೊತೀವಿ. 30 ಮೈಲೇಜ್ ಹೆಂಗಿದ್ರು ರೇಂಜ್ ಇದೆ. ಸೊ ಇನ್ನೊಂದು ಹಾಕ್ರೆ 45-50ವರೆಗೂ ಹೋಗುತ್ತೆ, 50 ಕಿಲೋಮೀಟ್ರ್ ಹೋಗುತ್ತೆ ಗಾಡಿ. ಸೊ ಇಲ್ಲಿಂದ ರಾಮ್ಗಢಗೆ ಹೊಡೆದು ಬಿಡ್ತೀವಿ. ರಾಮ್ಗಢ 42 ಕಿಲೋಮೀಟರ್ಸ್ ಇದೆ, ಅಲ್ಲಿ ಬಂಕ್ಸ್ ಇದ್ದಾವೆ. ಅಲ್ಲಿಂದ ಥಾರ್ ಡೆಸರ್ಟು ನಾವು ಹೆಂಗಿದ್ರು ರಾಮ್ಗಢಗೆ ಹೋಗ್ಬೇಕಿತ್ತು. ಸೊ ಹಿಂಗೆ ಹೋಗಿ ಲೋಂಗೇವಾಲ ಮೇಲೆ ರಾಮ್ಗಢಕ್ಕೆ ಬರ್ತಾಯಿದ್ವಿ. ಈಗ ರಾಮ್ಗಢಗೆ ಹೋಗ್ಬಿಟ್ಟು ಅದ್ರ ಮೇಲೆ ಲೋಂಗೇವಾಲ ಹಿಂಗೆ ಉಲ್ಟಾ ಬರ್ತೀವಿ ಅಷ್ಟೇ. ಏನೋ ಅದು 40 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ನಮ್ಗೆ ಇನ್ನೇನಿಲ್ಲ. ಏನೇನು ತೆಗಿಬೇಕು ಸ್ವಾಮಿ ಇದಕ್ಕೆ? ಓಹ್, ಯಾವ್ದು ಗುರು ಇದು ಒಳ್ಳೆ?
माल रखते हैं हम।
ಹಾಂ,
<laughs>
तो उसमें क्या मिलावट वाला आ जाता है क्या?
इसमें कुछ नहीं।
इधर इधर डालना
ಏ ಏ ಏ ರೆಡ್ಡಿ, ಮೆತ್ತಗೆ ಹಾಕು, ಏನಾಗಿದೆ ನಿಂಗೆ?
ಪೆಟ್ರೋಲ್ ಅಮೃತ ಟೆನ್ಷನ್ ಆಗ್ಬಿಟ್ಟವ್ರು ರಂಜನ್.
ಅದು ಬಗ್ಸ್ಬೇಕಾದ್ರೆ ಒಂಚೂರು ಬರುತ್ತೆ.
ನೀನು ಬಗ್ಸೋಕೆ ಕರೆಕ್ಟಾಗಿ ಟ್ಯೂನ್ ಮಾಡ್ಕೊಬೇಕು.
ದೊಡ್ಡದಾಗಿದೆ ಬ್ರೋ ಫನಲ್, ಒಳಗಡೆ ಹಿಂಗೆ ಇಟ್ಬಿಡ್ಬೇಕಾಯ್ತು.
ಹಾಂ,
ನೆಕ್ಸ್ಟ್ ನಿಮ್ಮ ಗಾಡಿ ಕರೆಕ್ಟಾಗಿ ಹಾಕ್ತೀನಿ. ಇದು ವಾರ್ಮ್ ಅಪ್.
ಕೊಡಿ ಕೊಡಿ ಬ್ರೋ, ನಾನು ಹಾಕ್ತೀನಿ. ದಿಯೋ ಬೈ.
ಫನಲ್ ಇರಲಿ ಪಡಕ್ಕಂತ ಬಗ್ಸು ಪುಡಕ್.
ಅಷ್ಟೇ ರೆಡ್ಡಿ, ಟೆನ್ಷನ್ ಆಗ್ಬೇಡ. ಅವನಿಗೆ ಚಳಿಗೆ ನಡ್ಕೊಂಬಂದ್ಬಿಟ್ಟೈತೆ ಮೋಹನ್.
ನಡುಕ ಏನಿಲ್ಲ, ಅದೊಂದ್ಸತಿ ಮಿಸ್ಟೇಕ್ ಅಂತ
ಇದೇನು ಕಲರ್ ಲಾಸ್ಟಿಗೆ ಜ್ಯೂಸ್ ಕಲರು, ವೈನ್ ಕಲರ್ ಬತ್ತೈತೆ.
ಫರ್ಮೆಂಟ್ ಆಗಿದೆ, ತಲೆ ಕೆಡಿಸ್ಕೋಬೇಡ,
ಫರ್ಮೆಂಟಾ?
ಮೈಲೇಜ್ ಜಾಸ್ತಿ ಬರ್ತದೆ.
ಏಯ್, ಇದ್ರಲ್ಲೇನು ಆಲ್ಕೋಹಾಲ್ ಇರುತ್ತೆ ಫರ್ಮೆಂಟ್ ಆಗೋಕ್ಕೆ?
200 ರೇಂಜ್ ತೋರಿಸ್ಬೇಕೀಗ ಮಜಾ
नहीं नहीं है।
ಓ, ಇವಾಗ ಮದ ಮದ ಹಿಡ್ದಿರೋ ಗಜ ಮೋಹನ್ ರೆಡ್ಡಿದು ಒಂದೇ ವೀಲಲ್ಲಿ ಹೋಗೋದ. ಒಳ್ಳೆ ಮಾಲ್ ಇಟ್ಟವ್ರೆ ಮಕ್ಕಳು. ನೋಡಿ, ರಾಜಸ್ಥಾನ್ ಡೆಸರ್ಟ್ ಹಿಂಗಿರುತ್ತೆ ರಾಜಸ್ಥಾನ್ ಊರುಗಳಲ್ಲಿ ಟ್ರಾವೆಲ್ ಮಾಡೋದಕ್ಕೆ. ಸೊ ನಾವೀಗ ಹೈವೇ ಬಿಟ್ಟು ಶಾರ್ಟ್ಕಟ್ ರಾಮ್ಗಢಗೆ ಹೋಗ್ತಾ ಇದ್ದೀವಿ ಲೋಂಗೇವಾಲ ರೋಡಿಂದ. ಸೊ ಇಲ್ಲೆಲ್ಲ ಕಡೆ ದೊಡ್ಡ ದೊಡ್ಡ ಹೈವೇಗಳು ಆಗ್ಬಿಟ್ಟಿದೆ, ಮೈನ್ ರೋಡ್ಸ್ ಏನು ಪ್ರಾಬ್ಲಮ್ಮೇ ಇಲ್ಲ ಇಲ್ಲಿ. ಸೊ ಒಂದು ಊರಿಂದ ಊರಿಗೆ ಹೋಗೋ ರೋಡ್ಗಳೆಲ್ಲ ನೋಡಿ ಈ ಥರ ಇರುತ್ತೆ. ಇದೆಲ್ಲ ಹಳೇ ರೋಡ್ಗಳು, ಮುಂಚೆ ಎಲ್ಲ ಇದೇ ಇದ್ದಿದ್ದು, ದೊಡ್ಡ ದೊಡ್ಡ ಹೈವೇ ಇರಲಿಲ್ಲ. ಈಗ ದೊಡ್ಡ ದೊಡ್ಡ 2 ಲೇನ್ 4 ಲೇನ್ ಹೈವೇಗಳು ಮಾಡ್ಬಿಟ್ಟವ್ರೆ ಎಲ್ಲ ಕಡೆ. ಬಟ್ ಗುಜರಾತಲ್ಲಿ, ರಾಜಸ್ಥಾನಲ್ಲೂ ಒಳ್ಳೆ ರೋಡ್ಗಳು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ. ಎಲ್ಲೂ ಏನು ಬ್ಯಾಡ್ ರೋಡ್ಸ್ ಅಂತ ನಾವು ಫೇಸೇ ಮಾಡಿಲ್ಲ. ಹೈವೇಸ್ ಎಲ್ಲ ಸೂಪರ್. ಸೊ ನಮ್ಮ ಸ್ಟೇನಲ್ಲಿರೋರು ತೋರಿಸ್ತಾ ಇದ್ರು, ಸಫಾರಿಗೆ ಹೋಗ್ತೀರಾ ಅಂತೆಲ್ಲ ಕೇಳಿದಾಗ ಅವ್ರ ಹತ್ರ ಒಂದು ಬುಕ್ ಇದೆ, ಅದರಲ್ಲಿ ಸಲ್ಮಾನ್ ಖಾನು, ಶಾರುಖ್ ಖಾನು, ಬೇರೆ ಬೇರೆಯವರು, ಬಾಬಿ ಡಿಯೋಲು ಅವರೆಲ್ಲ ಇಲ್ಲಿ ಬಂದು ಶೂಟಿಂಗ್ ಲೊಕೇಶನ್ ಎಷ್ಟೊಂದು ಇದೆಯಂತೆ ಇಲ್ಲಿ ಶೂಟ್ ಮಾಡಿರೋದೆಲ್ಲ ತೋರಿಸ್ತಾ ಇದ್ರು. ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ ಸಫಾರಿಲಿ. ಸೊ ಅದು ನೋಡ್ತಾ ಇದ್ದಾಗ ಶಕ್ತಿ ಫಿಲಮ್ ಜ್ಞಾಪಕ ಆಯಿತು. ಸೊ ಹಳೇದು ಒಂದು ಮೂವಿ ಇದೆ ಶಕ್ತಿ ಅಂದ್ಬಿಟ್ಟು, ಶಾರುಖ್ ಖಾನು, ಕರಿಷ್ಮಾ ಕಪೂರು, ನಾನಾ ಪಾಟೇಕರು ಇವರೆಲ್ಲ ಮಾಡಿರೋದು. ಸಖತ್ತಾಗಿದೆ ಆ ಫಿಲಮ್ ನೋಡಿ, ಯಾರಾದರೂ ನೋಡಿಲ್ಲ ಅಂದರೆ. ಹಳೆ ಫಿಲಮ್ಮು ಸೂಪರ್ ಆಗಿದೆ. ಅದೆಲ್ಲ ಈ ಡೆಸರ್ಟ್ ರೀಜನಲ್ಲೇ ತೆಗ್ದಿರೋದು, ರಾಜಸ್ಥಾನಲ್ಲೇ ತೆಗ್ದಿರೋದು ಅವೆಲ್ಲ. ಏನು ಗುರು, ಒಂದೇ ಒಂದು ಮನೆ ಇಲ್ಲ, ಹೇಳೋರು ಕೇಳೋರು ಯಾರು ಇಲ್ಲ, ಫುಲ್ ಬಯಲಾದರೆ ಗಿಡ ಮರಗಳು ಇಲ್ವಲ್ಲ. ಚಳಿಗಾಲದಲ್ಲಿ ಎಕ್ಸ್ಟ್ರೀಮ್ ಚಳಿ, ಬೇಸಿಗೆನಲ್ಲಂತೂ ಕೇಳಲೇಬೇಡಿ. ಈ ಥರ ಬಯಲಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಟೆಂಪ್ರೇಚರ್ ಹೋಗುತ್ತೆ ಅಂತ. ಅಪ್ವರ್ಡ್ಸ್ ಆಫ್ 50 ಡಿಗ್ರಿ ಇಲ್ಲಿ. ನಮ್ಮ ತಾರೆಲ್ಲ ಇಲ್ಲಿ ಕರೆಕ್ಟಾಗೈತೆ. ಇಲ್ಲಿರೋರು ಅಂಥವೇ ಹಿಡ್ಕೋಬೇಕು. ಈ ಹ್ಯಾಚ್ ಬ್ಯಾಕೆಲ್ಲ ರೋಡಿಂದ ಆಚೆ ಹೋಗೋದಿಲ್ಲ, ಪ್ರಾಬ್ಲಮ್.
ಹಾಕ್ರೋ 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 ಹಾಕ್ರೋ. ಶರಾಬ್ <laughs> ಶರಾಬ್ ಅಂತೆ. ತುಮ್ ಆಗ ಸ್ನೇಹಿತರೆ, ಈಗ ಡೆಸರ್ಟ್ ಸಫಾರಿ ಹೊಟ್ಟಿದ್ದೀವಿ ನೋಡಿ. ಬಾಯ್ಸ್ ರೆಡಿ ಆಗವ್ರೆ.
ಕೊಡಬರ
ಮತ್ತೆ ಹೇಳ್ತೀನಿ. मैं एक राउंड लेके आता था.
हाँ, गिर जाए तो फ्रैक्चर हो जाएगा।
फ्रैक्चर क्या सेपरेट हो जाएगा फिर।
<laughs> Separate
Okay,
okay,
desert safari bros.
and the safari begins.
ಒಳ್ಳೆ ಚಳಿ ಐತೆ ಮಗಂದು.
ಒಳ್ಳೆ ಲೈಟಿಂಗ್ ಐತೆ.
ಇಲ್ಲೆಷ್ಟು ಸಫಾರಿಗೆ?
1500.
1.5.
1.5. ಅಲ್ಲಿ ನಮ್ಮ ಸ್ಟೇನಲ್ಲಿ 4000 ಹೇಳಿದ್ದು.
ಆನ್ಲೈನ್ ಅಲ್ಲಿ ಇಷ್ಟೇ ಆಗಿರೋದು. ಇದೇ JEEP ಅವನು 14,000 ಹೇಳಿದ ಅವನು.
ಯಪ್ಪ, ಸ್ಕ್ಯಾಮ್.
ಸೇಮ್ ಇದೇ JEEP ಆನ್ಲೈನ್ ಅಲ್ಲಿ ನಾನು ನೋಡಿದೆ ಅಲ್ಲ, 1500 ಕರೆಕ್ಟ್ ಆಗಿರುತ್ತೆ.
ಅವನು 12,500 ರೂಪಾಯಿ ಹಿಡ್ಕೊಳ ಗುರು ಅವನು.
ಓ, ಇಲ್ಲಿಂದ ಎಂಟ್ರಿ
Off road begins.
entry. ಅಯ್ಯೋ
ಅಡ್ಡ ಬರ್ತಾಯಿನ.
ಮಚಾ, ನಿಂತ್ಕೊಳ್ಳೋಕೆಲ್ಲ ಆಗಲ್ಲ, ಬಿದೋಗ್ತೀವಿ.
ಹೌದು,
ಅಯ್ಯ ಆಗುತ್ತೆ ಮಗ, ಮಿಸ್ ಆದ್ರೆ ಫೋನ್ಗೆ ಉದುರ್ಸ್ಕೊಂಡ್ಬಿಡ್ತೀವಿ.
ಮಿಸ್ ಆದ್ರೆ ಬುಸ್ಸೇ ಇಲ್ಲಿ. ಅಯ್ಯಪ್ಪ, ಗಾಳಿ ಗುರು ಆಗಲ್ಲ.
ಆಗಲ್ಲ ಗುರು, ತುಂಬಾ ಚಳಿ ಆಗೋಯ್ತು.
ಆಹಾ, ಭಯಂಕರ ಗಾಳಿ ಇದೆ.
ಈ ಆಂಗಲ್ ಹುಷಾರಾಗಿರ್ಬೇಕು. ಓ
ಇಲ್ಲಿಂದ ನೋಡಕ್ ಸಖತ್ತಾಗೈತೆ ಗುರು.
ಹ್ಮ್
ಯಾಕೊಳ್ಳೋ.
ಇನ್ನೊಂದು ದೊಡ್ಡದು
ಯಾವ್ದು ವಂಡರ್ಲಾಗ್ ಬಂದ, ಯಾವ್ದೋ ವಂಡರ್ಲಾಗ್ ಬಂದಂಗಿದೆ my dear friends.
Roller coaster ride ನಡೀತಿದೆ.
ಮೋಹನ್ ಕುಮಾರು ಡಿಚ್ಚಿಗೆ ಡಮಾರು.
ಏಯ್,
ನಾನ್ ತಾರಲ್ಲಿ ಬಂದಿದ್ರೆ ಮಗಂದ್ ಇಲ್ಲೆಲ್ಲ ಸುತ್ತಾಡ್ಕೊಂಡ್ ಬಂದಿದ್ದೆ ಆರಾಮಾಗಿ. ನಾನು ಒಂದ್ ಕಡೆ ಕ್ಯಾಂಪ್ ಹಾಕೊಂಡು ಸಿಟ್ಟಿಂಗ್ ಹಾಕೊಂಡು ಸಖತ್ತಾಗಿರ್ತಾ ಇತ್ತು. ಉಯ್ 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 ಉಯ್. ಏ ಹುಷಾರಾಗಿ ನೋಡ್ಕೊಂಡ್ರು ಅಮ್ಮ, ಎಗರ್ಬಿಟ್ಟು ಮುಂದೆ ಗಿಂದೆ ಬಿದೋಗ್ಬಿಟ್ಟಿರ ಆಮೇಲೆ.
ಓ ಬಂಕರು.
ऊपर से आ जाएगा, ಜಂಪು ಹೊಡೆ ಜಾಯೇಗಾ.
My dear friends ನೋಡ್ಬೋದು ನೀವು ಆರ್ಮಿ ಬಂಕರ್.
ಯಾವುದೋ ಒಂದು ಬಂಕರ್ ಬೇರೆ ಇದೆ ಇಲ್ಲಿ. ಏನ್ ಬಂಕರ್ ಗುರು ಇದು? ಬುಲೆಟ್ ಪ್ರೂಫ್ ಬಂಕರ್. ಒಳಗೆ ಕುತ್ಕೊಂಡು ಶೂಟ್ ಮಾಡಕ್ಕೆ.
ಅದು ಆಗ್ತಿತ್ತು ಅಷ್ಟೇ.
ಇಲ್ಲೆಲ್ಲ ಸ್ನೈಪರ್ ಇಟ್ಕೊಂಡು
Ranjan, on your left, on your 9, on your 6.
Cover fire reloading ಅದೆಲ್ಲ ಕೇಳಿಸ್ಕೊಂಡಿರುತ್ತೆ.
ಇಲ್ವಾ?
ಬಂಕರ್ ಮೇ ಜಂಪರ್. ಈಗ ಒಂದೊಳ್ಳೆ ಡ್ರೋನ್ ಸೆಷನ್ ಮಾಡೋಣ. ಸೊ ಸುತ್ತ ಯಾರು ಇಲ್ಲ, ಬರೀ ನಾವಿಷ್ಟೇ ಜನ, ನಮ್ಮ ಟೀಮು, ನಮ್ಮ ಡ್ರೈವರು, ನಮ್ಮ JEEP. ಬರೀ ಟಿವಿಲಿ ಮೂವೀಸಲ್ಲಿ ನೋಡ್ತಾ ಇದ್ವಿ ಡೆಸರ್ಟ್ನ. ಇವತ್ತು ಲೈವ್ ಆಗೆ ಒಂದು ಪ್ರಾಪರ್ ಡೆಸರ್ಟ್ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ತಾ ಇದ್ದೀವಿ. ಸೊ ಸುತ್ತಲೂ ನೋಡ್ತಾ ಇರ್ಬೋದು ಕಂಪ್ಲೀಟ್ ಡೆಸರ್ಟ್. ಇನ್ನೊಂದು ಯಾವುದೋ ಬ್ಯಾಚ್ ಬರ್ತಾ ಇದೆ.
हाँ, डन।
ಈ ಡೆಸರ್ಟ್ ಮಣ್ಣು ಎಷ್ಟು ಇದಿದೆಯಾ ಗೊತ್ತಾ, ಸಿಕ್ಕಾಪಟ್ಟೆ ಒಂಥರ ಪೌಡ್ರ್ ಥರ ಇದೆ ನೋಡಿ, ಫುಲ್ ಪೌಡ್ರು ಒಂಥರ.
अभी भेज देते व्हाट्सएप में। कितना टाइम लगेगा? इंटरनेट नहीं है क्या?
ಇಷ್ಟು ನೀಟು, ಕೈಗೂ ಅಂಟಲ್ಲ ಗುರು ಡೆಸರ್ಟ್ ಮರಳು. ಬಟ್ ಇದೇನಕ್ಕೂ ಯೂಸ್ ಆಗಲ್ಲ. ಸೊ ಮನೆ ಕಟ್ಟೋದಕ್ಕೆ, ಅದಕ್ಕೆ ಇದಕ್ಕೆ ಕನ್ಸ್ಟ್ರಕ್ಷನ್ಗೆ ಏನಕ್ಕೂ ಯೂಸ್ ಆಗಲ್ಲ ಈ ಮಣ್ಣು. ಯೂಸ್ ಆಗಂಗೆ ಇದ್ದಿದ್ರೆ ಮಗಂದು ಮರಳೇ ಇರ್ತಾ ಇರಲಿಲ್ಲ, ಖಾಲಿ ಮಾಡಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ. ಬಂತು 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 CAMEL ಬಂತು.
ಹೋಗ್ರಿ ನೆಕ್ಸ್ಟ್.
ಆ ಡಿಪ್ಪಲ್ಲೆಲ್ಲ ಹೆಂಗೆ ನಡ್ಕೊಂಡು ಹೋಗುತ್ತೆ ನೋಡಿ ಮಚ್ಚ ಕ್ಯಾಮಲ್ಲು.
ಡನ್ ಬೈ.
10-11 ಫೀಟ್ ಇದೆ ಕ್ಯಾಮಲ್ಲು.
ಹಾಂ,
पूरे की
ತಾಳಿ ತಾಳಿ.
हाँ साहब, CAMEL SAFARI कर लो। कैमल।
हाँ भाई करेंगे करेंगे। इसका नाम क्या है?
इसका नाम शेर सिंह।
शेर सिंह। ये शेर कैसे हुआ भाई, ये CAMEL है ना?
ಏ ಗುರು, 4:3 6 ಏನಾ?
<laughs>
4:3
ಕ್ಯಾಮಲ್ಗೂ ಶೇರ್ ಅಂತ ಇಟ್ಟವ್ರೆ.
ಎಲ್ಲಿ ಚೇಂಜ್ ಮಾಡೋದು ಅದು?
ಎರಡೆರಡು CAMEL ಬಂತು ಬ್ರೋ. ಓ ಕುತ್ಕೊಂತು. ಏಯ್ ಎಷ್ಟು ನೀಟಾಗಿ ಸೆಟ್ಲ್ ಆಗ್ಬಿಡ್ತು ನೋಡಿ ಮಾಮ ಅದು.
हाँ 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 साहब आ जाओ, CAMEL SAFARI बहुत अच्छी है, मेरे को भी अच्छी लग रही है। हाँ हाँ राजू, राजू सिंह।
<laughs> उसका नाम क्या है भाई? राजू। और ये शेर सिंह, राजू सिंह, शेर सिंह।
हाँ दोनों की जोड़ी है, दोनों भाई है।
ओ भाई भाई भाई।
हाँ दोनों भाई है।
ಎಷ್ಟು ನೀಟಾಗಿ ಟ್ರೈನ್ ಮಾಡಿದ್ದಾರೆ ನೋಡಿ ಇದನ್ನೆಲ್ಲ. ಸೊ ನಾವು ಇಲ್ಲಿ ಬರ್ತಾ ನೋಡಿದ್ವಲ್ಲ ಕ್ಯಾಮಲ್, ವೈಲ್ಡ್ ಕ್ಯಾಮಲ್ಸು, ಅದೆಲ್ಲ ಯಾರು ಇನ್ನೂ ಕ್ಯಾಪ್ಚರ್ ಮಾಡಿಲ್ಲ. ಸೊ ಅವೆಲ್ಲ ಫ್ರೀಯಾಗಿ ತಿರುಗಾಡ್ತಾ ಇರ್ತವೆ, ಅವೇ ರೋಡಿಗೆ ಬರೋದು ಆ್ಯಕ್ಚುಲಿ. ಸೊ ಇವೆಲ್ಲ ಕ್ಯಾಪ್ಚರ್ಡ್ ಆ್ಯಂಡ್ ಟ್ರೈನ್ಡ್, ಇವರೇ ಸಾಕ್ತಾರೆ.
ನನ್ನ ಒಂಚೂರು ಸೈಡ್ಗೆ ಇರಲಿ.
ಇನ್ ವೇ it's good. ಅದಕ್ಕೇನು ಕೆಲಸ ಇರಲ್ಲ, ಊಟ ಹೊಡ್ಕೊಂಡು ಹೋಗು, ಪಾಡ್ ಬೀಳು ಅವೆಲ್ಲ ಇರಲ್ಲ. ಇವರೇ ಮೇವು ಹಾಕ್ತಾರೆ ತಂದು, ಇನ್ ರಿಟರ್ನ್ ಅದು ಅವ್ರಿಗೆ ಬಿಸ್ನೆಸ್ ಮಾಡ್ಕೊಳ್ಳುತ್ತೆ. So it's mutual. Camel attack ಮಾಡುತ್ತಾ ಗುರು?
हाँ
ಅಟ್ಯಾಕ್ ಕರೇಗಾ? ಏ ಅಟ್ಯಾಕ್ ಕರೇಗಾ?
नहीं नहीं करेगा,
अटैक नहीं करेगा।
ನೈ.
नहीं देखो
ಭಯ ಬೀಳುತ್ತೆ.
डर रहा है देखो।
ಹಾಂ.
ಫೋನ್ ಕೊಡಿ ಸನ್ಗ್ಲಾಸಸ್.
ಸೊ ನಮ್ಮ ಲಾಸ್ಟ್ ಸ್ಟಾಪಲ್ಲಿ ನಿಲ್ಲಿಸಿದ್ದಾರೆ. ಯಾವುದೋ ಮಂದಿರ ಇದೆಯಂತೆ ನೋಡಿ ಹಿಂದೆ. ಸೊ ಈ ಮಂದಿರು ಬಾರ್ಡ್ರ್ ಮೂವಿನಲ್ಲಿ ತೋರಿಸಿದಾರಂತೆ, ಸುನೀಲ್ ಶೆಟ್ಟಿ ಅವ್ರು ಇರೋದು. ಏನೋ ನನಗೂ ಸರಿಯಾಗಿ ಐಡಿಯಾ ಇಲ್ಲ. ಫಿಲಮಲ್ಲಿ ಬಂದಿರುವಂತಹ ಮಂದಿರ್.
ಬಾರ್ಡರ್ ಫಿಲಮಲ್ಲಿ ಸುನೀಲ್ ಶೆಟ್ಟಿ ಬಂದ್ಬಿಟ್ಟು ಇಲ್ಲಿ ಏನೋ ಬೇಡ್ಕೊಳ್ತಾನೆ.
ಹಾಂ ಹಾಂ
ಸೊ ಅದು ಇಲ್ಲಿ ಶೂಟ್ ಆಗಿರೋದು.
ಓ
ಇನ್ಫ್ಯಾಕ್ಟ್ ಈ ಬಾರ್ಡರ್ ಫಿಲಮ್ ಇದೇ ಏರಿಯಾಲೇ ಶೂಟ್ ಆಗಿರೋದು ಫುಲ್ಲು. ಆ ಬಾರ್ಡ್ರು ಮತ್ತು ಇದು ಸಲ್ಮಾನ್ ಖಾನ್ದು ಬಜರಂಗಿ ಭಾಯ್ಜಾನ್, ಅದ್ರಲ್ಲಿ ಪಾಕಿಸ್ತಾನ್ ಬಾರ್ಡರ್ ಎಲ್ಲ ದಾಟ್ತಾನಲ್ಲ, ಅದೂ ಇದೇ ಏರಿಯಾಲೇ ಶೂಟ್ ಆಗಿರೋದು.
ಹ್ಞೂ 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 ಬಜರಂಗಿ ಭಾಯ್ಜಾನ್. ಹೌದು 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 ಹೌದು. ಓ ಕರೆಕ್ಟಾಗಿ ಡೆಸರ್ಟಲ್ಲೆಲ್ಲ ತೆಗಿತಾರಲ್ಲ.
ಹಾಂ,
ಆಮೇಲೆ ಶಕ್ತಿ ಫಿಲಮ್ಮು, ಅದೇ ನಾನು ಹೇಳಿದ್ನಲ್ಲ, ಅವ್ರ ಆಲ್ಬಮ್ ಇಲ್ಲಿತ್ತು.
ಓಕೆ ಓಕೆ.
ಶಕ್ತಿ ಮೂವಿನಲ್ಲೇ ಶಾರುಖ್ ಖಾನ್ ಅದಿರೋದು.
ಹಾಂ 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 ಹೌದು.
ಹಾಂ, ಅದೆಲ್ಲ ಇಲ್ಲೇ ತೆಗ್ದಿರೋದು.
आगे मैं बैठाऊंगा, उस जगह ऊँट बैठाऊंगा।
Camel safari.
आगे सर मेरा वीडियो लेना अच्छा आएगा।
ಓಕೆ ಬಾಯ್. ಹಾಂ ಹಾಂ ಹಾಂ, ಟೀಕೆ ಟೀಕೆ.
ठीक है सर, बैठो सर, बैठो
ಏನೋ ಮಚ್ಚ ಇದು ಅಯಾಬುಜಾ ಥರ ಇದೆ,
ಹೋಗುರು ಹಾಯಬುಜಲ್ಲಿ ಆಫ್ರಿಕಾ ಟ್ವಿನ್ ಥರ ಐತೆ ಉದ್ದಕ್ಕೆ.
ಆಫ್ರಿಕಾ ಟ್ವಿನ್.
ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಮತ್ತೊಟ್ಟ ಏಕ್ ಮಿನಿಟ್ ಏಕ್ ಮಿನಿಟ್.
ಪಕಡ್ಲ ಇಷ್ಟು
ಹಾಂ, ರೆಡಿ ರೆಡಿ, ಚಲೋ.
चलो।
ಓ ಏನು ಗುರು ಶಕ್ತಿ.
ಓ ಯಪ್ಪ, ವೆಯ್ಟ್ ಜಾಸ್ತಿ ಐತೇನೋ ಅದಕ್ಕೆ.
ಹಾಂ, ಬೀಚ್ ಹತ್ರ ಎಲ್ಲ CAMEL ರೈಡ್ ಸಿಗತ್ತೆ, ಬಟ್ ಡೆಸರ್ಟಲ್ಲಿ CAMEL ರೈಡ್ ಮಾಡೋದೇ ಮಜಾ. ಅದರ ಹೋಮ್ ಗ್ರೌಂಡ್ ಇದು, ಫುಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಅದರದ್ದು.
ಟರ್ಬೋ ಬೂಸ್ಟ್. ಬಲ್ಲೆ ಬಲ್ಲೆ. ಸೊ ಇವತ್ತು ನಮ್ಮ ಅದ್ದಿನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ.
ಇತ್ನೆ ಗಂಧ ಕೊರತೆ ಅಂತ ಇನ್होंने ಬಾರ್ಡರ್
ಅವನಿಗೆ CAMEL ರೈಡ್ ಮಾಡಿಸ್ಬೇಕು ಯಾವಾಗನ ಕರ್ಕೊಂಬಂದು.
ಹಾಂ
ಹಾಂ
ತೋಡ ಅವರು. ಹಾಂ, ಟೇರು ಬಸ್ ಬಸ್ ಬಸ್.
ನಮ್ಮ ದೀಪ್ಸ ನೋಡ್ರಪ್ಪ, ಒಂಟೆ ಓಡ್ಸೋನ್ ಮಾಡ್ಬಿಟ್ಟ ಅಯ್ಯಪ್ಪ. ಸೂಪರ್ ಬೈಕ್ಸ್ ಎಲ್ಲ ಆಗೋಯ್ತು, ಸೂಪರ್ ಬೈಕ್ಸ್ ಎಲ್ಲ ಆಯ್ತು ಒಂದ್ ರೌಂಡ್, ಈ ಒಂಟೆ ಓಡ್ಸೋನ್ ಕೊಟ್ಟವನೆ.
ಅಣ್ಣ ಒಂಟೆ ಓಡಿಸ್ತಾ ಇರೋದು. ಹಾಂ.
DV Lakshmikant ಒಂಟೆನ ಕಂಟ್ರೋಲ್ ತೊಗೊಂಡಿದ್ದಾರೆ. ಬಟ್ ವ್ಯೂ ನೋಡಿ my dear friends,
ಇದು ಕೂಡ 250ರಲ್ಲಿ ಹೋಯ್ತಾ ಐತೆ. Deep, what are you doing? Deep ಕೈಗೆ ಯಾವ್ದು ಬಂದ್ರೆ ನನ್ ಮಗನ್ 250 ಕಮ್ಮಿ ಹೋಗಲ್ಲ.
amazing.
ವ್ಯೂ.
ನಿಧಾನಕ್ಕೆ ಬರ್ತಾಯ್ತು ಗುರು, ಫಾಲೋ ಮೀ ಮೋಡ್ಗೆ ಹಾಕಿದ್ದೀನಿ.
ಅಚ್ಚಾ, ಮುಂದೆ ವ್ಯೂ ತೋರಿಸು, ಏನು ಸಖತ್ತಾಗಿದೆ.
ಅಯ್ಯಪ್ಪ, ಅಯ್ಯೋ ಹೆವಿ ಡೆಸರ್ಟ್ ಗುರು, ಡೌನ್ ಹೊಡಿತೈತೆ ಮಗಂದು. ಓಯ್ ಮೆತ್ಗಿಲ್ಸ್ ಗುರು, ಸಾಮಾನು ಹೊಡೆದೋಗುತ್ತೆ.
मजा आए मजा।
ಹಾಂ, ಮಜಾ ಆರ ಇತ್ತು ಧೀರೆ
ಆರ ಹೇ ಮಜಾ. ಅಯ್ಯಯ್ಯಪ್ಪ,
ಹೊಡೆದಿರ್ದು ಹೋದದ್ ಮೊಟ್ಟೆ ಅಂತ ಭಯ ಇದೆ.
ಲಕ್ಷ್ಮಿ ಅವರು ಅಂತೂ ಇವತ್ತು ನೋಡಿ ನನ್ನ ಹತ್ರ ಇದೆ. ಇವಾಗ ನಾನು ಒಂದೇ ಮಾತು ಹೇಳೋದು ಅದಕ್ಕೆ 299 ಗುರು ಅಂತ ಒಂದು ಸಿಗ್ನಲ್
ಚೂ ಮಂತ್ರ ಮಂತ್ರ ಹಾಕ್ಬಿಟ್ರೆ
ಗುರು, ಹಂಗೆ ಪಾಕಿಸ್ತಾನ ಕಳ್ಸ್ಬಿಡು ಹೇಳ್ತೀನಿ.
ಕೊಟ್ರೆ ಮಗನ್ ಪಾಕಿಸ್ತಾನ್ ಬಾರ್ಡ್ರಲ್ಲಿ ಇರ್ತೀರಾ. ಇದು ಕೆಳಗಡೆ ಇಳಿಯುವಾಗ್ಲೇ ನಮಗೆ ಜಾಸ್ತಿ ಗೊತ್ತಾಗೋದು
ಹೌದು ಹೌದು.
ಹೌದು.
ಜರ್ಕು. ಮೇಲೆ ಹತ್ತಾಗ ಈಸಿ ಇರುತ್ತೆ ಆ್ಯಕ್ಚುಲಿ. ಎಲ್ಲ ಅನಿಮಲ್ಸ್ಗೂ ಅಷ್ಟೇ, ಮೇಲೆ ಹತ್ತೋದು ಈಸಿ, ಕೆಳಗಡೆ ಇಳಿಯೋದೇ ಕಷ್ಟ.
ಇದ್ರ ಕಾಲುಗಳು ಕೆಳಗೆ ಇಟ್ಟಿದ ತಕ್ಷಣ ಏನು ಅಗ್ಲವಾಗಿ ಸ್ಪ್ರೆಡ್ ಆಗುತ್ತೆ ಗೊತ್ತಾ?
ಹ್ಞೂ.
ಡಬಲ್
ಪೈಸಾ ಬೇಕು ಕಿತ್ನ ಕಿಲೋ ಹೋಗ ಹೇಗೆ ಕ್ಯಾಮಲ್?
कैमल
ಹಾಂ,
ಕೆಲೋಕ ಹೋಗ.
कैमल 10-15 टन है।
15 ಟನ್ 150 kg ಅಂತೆ ಮ್ಯಾಮ್.
हाँ जी,
ಏಯ್, 1 ಟನ್ ಅಂದ್ರೆ 1000 kg ಗುರು, ನೀನೆಲ್ಲಿದ್ಯಾ?
ಏಯ್ 1000 kg ಇರಲ್ಲ ಮಾಮೂಲೆಲ್ಲ, 1000
ಏಯ್ 1000 kg ಎಲ್ಲಿಂದ ಬರುತ್ತೆ ಗುರು?
ಅವನು 15 ಟನ್
kg ಎಲ್ಲ ಇರಲ್ಲ.
1 ಟನ್ ಅಂದ್ರೆ 100 kg ಅಲ್ವಾ?
1000
आपको टन क्या करना है?
1000.
kg 1 ton.
लेना है क्या
भाई आप किलो में बता लीजिए कितना किलो है?
ಅಯ್ಯಪ್ಪ,
टन? आपको क्या लेना है क्या?
नहीं नहीं, खाली you information के लिए।
लेना है तो कौन सा शोरूम के इधर है इसका?
<laughs> जब हम लोग यहाँ प्रॉपरली शिफ्ट हो जाएंगे ना, तब ले लेंगे।
ಶೋರೂಮ್ ಎಲ್ಲ ಕೇಳ್ಬೇಕು camel.
Thank you camel.
Thanks बड़े
Thank you bye Sab.
ಮೇಲೆ ಚಲಿಗೆ ಮೇಲೆ ಚಲಿಗೆ ಗಾಡಿ ಬರ್ತಾರೆ.
बड़ी सब
ಹಿಂಗ
Amazing view. Okay, time to get back on our bike and move to
शांत सुथरा इंसान है। हाँ जी, क्या देते हो आप इसको खाने के लिए?
खाने के बाजरा गेहूँ,
Lakshmikant temple ಹೆಸರೇನು?
क्या ಮಾತ್ರ पता नहीं ಯಾರು ಗೊತ್ತಿರೋ ಇದ್ರೆ ಹೇಳ್ರಪ್ಪ.
बाजरा गेहूँ।
और पानी कितना पीता है? कम ही पीता है ना?
पानी अभी कम है, गर्मी में ज़्यादा पीता, 60 लीटर पी लेता।
ತನೋಟ್ ಮಾತಾ.
60 लीटर एक बार में,
7 ಲೀಟರ್
हाँ जी।
बढ़िया।
7 ಲೀಟರ್ಸ್ ಅದು ಆ್ಯಕ್ಚುಲಿ ಸ್ಟೋರ್ ಮಾಡುತ್ತೆ. ಕ್ಯಾಮಲ್ ಸ್ಪೆಷಾಲಿಟಿನೇ ಅದು, ವಾಟರ್ ಕುಡಿದ್ಮೇಲೆ ಸ್ಟೋರ್ ಮಾಡ್ಕೊಳ್ಳುತ್ತೆ ಅದು. ಸೊ ಬನ್ನಿ ಸ್ನೇಹಿತರೆ, ಆಯಿತು ಕ್ಯಾಮಲ್ ಸಫಾರಿ, ಡೆಸರ್ಟ್ ಸಫಾರಿ ಎಲ್ಲ ಆಯಿತು. ಈಗ ನೆಕ್ಸ್ಟು ಟನೋಟ್ ಮಾತಾ ಟೆಂಪಲ್ಗೆ ಹೋಗಬೇಕು. Let's go.